ಇಲ್ಲೇ.
ಇಲ್ಲಿ ಫ್ಲೆಕ್ಸ್ ಹಾಕಿದ್ದಿಲ್ಲಿ. ಇಲ್ಲಿ ಎಷ್ಟು ಮನೆಗಳಿರೋದು ಇಲ್ಲಿ?
ಹ್ಞೂ ಸರ್, ಅವರಿಗೆ ಲೇಟ್ ಆಗಿದೆ ಸರ್.
ಎಷ್ಟು ಗಂಟೆ ಮಾಡಿದ್ದೀರಾ?
ನಿನ್ನೆ ಆಗಿದೆ ಸರ್. ನಿನ್ನೆ 9 ಗಂಟೆ ಸ್ಟಾರ್ಟ್ ಆಗಿದೆ ಸರ್.
ಒಳಗೆ ಹೋಗ್ಬಿಟ್ರಿ ವಿಠಲ್ಜಿ.
ಎಲ್ಲ ಈ ಕಡೆ ಅಷ್ಟೊಂದು ಜನ ಬರ್ಬಾರ್ದು, ಜಾಗ ಇಲ್ಲ.
ಎಲ್ಲಿ ಗೇಟ್ ಆಗಿದೆಯಮ್ಮ?
ತಲೆಗಾಗೈತೆ ಸರ್, ಕಪಾಳಕ್ಕಾಗೈತಿ, ಹೊಟ್ಟಿಗೆ ಹಾಕಿ ನೆಲಕ್ಕೆ ಹಾಕಿ.
ತುಳಿದ್ಬಿಟ್ಟಿದೆ ಸರ್ ನೆಲಕ್ಕೆ ಹಾಕಿ ಅಷ್ಟೊಂದು ಜನ.
ಹೆಣ್ಮಕ್ಳ, ಗಂಡ್ಮಕ್ಳು?
ಗಂಡ್ಮಕ್ಳು, ಹೆಣ್ಮಕ್ಳು ಇಲ್ಲ ಇಲ್ಲ, ಅದ್ರ ಗಂಡ್ಮಕ್ಳ.
ಪೂರ್ತಿ ಎಷ್ಟು ಜನ ಸೇರಿದ್ರಮ್ಮ ಅವರು?
ಭಾಳ ಜನ.
ಭಾಳ ಜನ ಸೇರಿದ್ರು ಸರ್.
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ.
300-400 ಜನ ಇದ್ರು ಸರ್ ಅವರು.
300-400.
ಹಂಗೆ ಬರ್ಬಾರ್ದು, ಹಂಗೆ ಸೇರಕ್ ಹಚ್ಬಿಟ್ರು ಸರ್. ಹಂಗೆ ಧೈರ್ಯ ಸಾಲಿಲ್ಲ.
ಪಾಪ ಏನ್ ಮಾಡ್ತೀರಿ ಹೆಣ್ಮಕ್ಳು? ಧೈರ್ಯ ಹೆಂಗೆ? ಹೆಸರೇನಮ್ಮ?
ರೇಖಾ.
ರೇಖಾ, ನಿದ್ದೆ ಮಾಡ್ತಿದ್ಯೇನಮ್ಮ? ಇಲ್ಲ.
ಎಲ್ಲಿ ಗೇಟ್ ಆತಮ್ಮ ಸಹಿ?
ಹಿಂದಕ್ಕೆ ಬರ್ರಿ.
ಇದೆಲ್ಲ ನೋಯಾಕತೈತಿ.
ಹಿಂದಕ್ಕೆ ಬರ್ರಿ.
ಎಲ್ಲಿ?
ಬರ್ತದೆ.
ಅಮ್ಮ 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 ಅಮ್ಮ, ಸ್ವಲ್ಪ ಸೈಡ್ ಅಮ್ಮ. ಅಲ್ಲೇ ಕೂತ್ಕೊಳ್ರಿ, ಅಲ್ಲೇ ಕೂತ್ಕೊಳ್ಳಮ್ಮ, ಕೂರ್ಸ್ರಲ್ಲಿ.
ಸ್ವಲ್ಪ ಕುತ್ಕೊಂಡ್ಬಿಟ್ಟಿ ಸರ್.
ಮಾತಾಡ್ಸಿ.
ಅಕ್ಕೆ ತುಳಿದ್ಬಿಟ್ರಮ್ಮ?
ಪ್ರಜ್ಞೆ ತಪ್ಪಿ ಬಿದ್ದೆ ಸರ್ ನಾನು.
ಹಿಂದಕ್ಕೆ ಬರ್ರಿ.
ಇವ್ರು ದುಡ್ಡು ಬರ್ತದೆ, ನೀವು ನಿಮ್ದು ನೋಡ್ತೀರಿ, ನಾವು ನಮ್ದು ನೋಡ್ತೀವಿ.
ನೀ ಎಲ್ಲಿ ಹೊರಗಿದ್ದೇನೆ ಮಗ?
ಹ್ಞೂ ಸರ್, ಇಲ್ಲೇ ನಮ್ಮಮ್ಮ ಮಾತಾಡ್ತಿದ್ರು, ಇದ್ದೆ ಸರ್.
ಅಮ್ಮರು ಯಾರು?
ಕೈ.
ನೀನು ಓದ್ತೀಯನಮ್ಮ?
ಇಲ್ಲ ಸರ್, ಬಿಟ್ಟಿದ್ದೀನಿ ಟೈಮ್.
ಸಡನ್ ಆಗಿ ಬಂದು ಅಟ್ಯಾಕ್ ಮಾಡಿದ್ರ?
ಹ್ಞೂ ಸರ್.
ಏನಂತ ಕೇಳಿದ್ರು ಅವರು?
ನಮ್ಮಮ್ಮ ಮಾತಾಡ್ತಿದ್ರು, ನಾನು ಹಿಂದೆ ನಿಂತಿದ್ದೆ.
ಸರ್, ಬ್ಯಾನರ್ ಹಾಕಿದ್ರೆ ಸರ್ ಅಲ್ಲೇ. ಆ ಬ್ಯಾನರು ಮುನ್ಸಿಪಾಲ್ಟಿ ತೆಗಿ ಅಂದ್ರು ಬೆಳಗ್ಗೆ.
ನಿನ್ನೆ ಬೆಳಿಗ್ಗೆ?
ಹಾ. ನಾವ್ ಇಲ್ಲೇ ಹಾಕ್ತೀವಿ ಅಂತ ನಮ್ಮ ಮನೆ ಮುಂದೆ.
ನಿಮ್ಮ ಮನೆ ಬಾಗಿಲು ಹಾಕಿ?
ಆ
ಅದಕ್ಕೆ ಅವ್ರು ಗಲಾಟೆ.
ನಾನು ಮುಂದೆ ಹಾಕ್ರಿ ಅಂತ ಅಷ್ಟೇ ಮಾತಾಡಿದ್ದು, ಹಂಗೆ ನುಗ್ಗೇ ಬಿಟ್ರು ಸರ್.
ಇದು ಈ ಕಡೆ ಕಟ್ಟಿದ್ರು ಸರ್. ಅವ್ರು ಮುನ್ಸಿಪೇಟರ್ ಬಂದು ಬಿಸ್ತೀವಿ ಅಂತ ಹೇಳಿದ್ರು. ಆಮೇಲೆ ನಿಮ್ಮ ಮನೆ ಎದುರಿಗೇನೆ ಗಿಡ ಎಲ್ಲ ಹಾಕಿವಲ್ಲ ಸರ್, ಆ ಕಡೆ ಹಾಕ್ತೀನಿ ಅಂದ್ರು.
ಇಲ್ಲಿ ಅಪೋಸಿಟ್.
ಇಲ್ಲ, ಇಲ್ಲಿ ಬೇಡಪ್ಪಿ, ಅಲ್ಲ ಆ ಕಡೆ ಆ ಕಡೆ ಗಿಡ ಇದಾವೆ ಅಂತ ಹೇಳ್ದ್ರು ನಮ್ಮಮ್ಮ.
ಒಳ್ಳೆ ಮಾತಲ್ಲಿ
ಅಷ್ಟೊತ್ತಿಗೆ ಅಷ್ಟು ಬೇಡ ಫೋನ್ ಹಚ್ಚಿ
ಎಲ್ಲಾನು
ಇಲ್ಲೆಲ್ಲ ಬಾಸಾಲ ಬಿದ್ದೈತಲ್ಲ ಕೈ?
ಹ್ಮ್ ಸರ್.
ತೋರ್ಸಮ್ಮ ಕೈ.
ಕಚ್ಚಾ ಬಿಸಿ ಹಾಕಿ ತೊಳೆದಿದ್ದು ಸರ್.
ಇದು ಇಲ್ಲಿ, ಅದೇ ಇಲ್ಲಿ ಈ ಕಡೆ
ಇಲ್ಲಿ ಹೊಟ್ಟೆ ಮೇಲೆ.
ಇಲ್ಲಿ ಇಲ್ಲಿ ಬಾರ್ ಹೊಡೆದಿಲ್ಲ.
ಇಲ್ಲ, ಇಲ್ಲ, ಆಯ್ತು. ಹಾ ಹಾ
ಇದು ನೋಡಿ. ಹಿಂಗೆ ಕೈ ಹಿಂಗಿದೆ ಕೈ ಹಿಂಗ್
ರಾಡ್ ರಾಡೆ ತಗೊಂಡಿದ್ದಾರೆ ಸರ್.
ಏನಮ್ಮ?
ರಾಡ್ ರಾಡೆ ತಗೊಂಡಿದ್ದಾರೆ.
ಪೋಲ್ಸು, ರಾಡು.
ರಾಡು, ಪೋಲ್ಸು.
ಕಬ್ಬಿಣದ ರಾಡು, ಫೋಲ್ಸು.
ಎಲ್ಲ ಎಲ್ಲ ತೂರಾಡಿದ್ದಾರೆ.
ಇಲ್ಲೆಲ್ಲ ಬಾರ್ ಇದೆಯಲ್ಲ?
ತುಳಿದದು ಸರ್ ಅದು.
ತುಳಿದಿದ್ದು ಅದೇ ಬಾರ್ ಇದೆ.
ಇಲ್ಲಿಂದ ಭಾಳ ಹೊರ್ತು ಬಿದ್ದದ ಸರ್. ಇಲ್ಲಿ ಭಾಳ.
ಹಾಸ್ಪಿಟಲ್ ತೋರಿಸಿದೆ ಅವ್ರಿಗೆ ಹೇಳಿದ್ದೆ, ಯಾರು ಅಪರಾಧಿಗಳು, ಕ್ರಿಮಿನಲ್ಸು, ಅಂಥವ್ರ ಮೇಲೆ ಕೇಸ್ ಹಾಕೋದಷ್ಟೇ ಅಲ್ಲ, ತಕ್ಷಣ ಬಂಧಿಸ್ಬೇಕಂತ ಹೇಳಿದ್ದೆ. ಆಮೇಲೆ ಇಲ್ಲಿರ್ತಕ್ಕಂಥ ನಮ್ಮ ಹಿಂದೂಗಳ ಮನೆ, ನಮಗೇನು ಸಾಮರಸ್ಯ ಕೆಡಿಸ್ಬೇಕು, ಗಲಾಟೆ ಆಗ್ಬೇಕಂತ ಇಲ್ಲ. ನಮ್ಮ ಉದ್ದೇಶ ನಮ್ಮ ಇಲ್ಲಿ ಅದೇ, ನೀವು ನಿಮಗೆ ಪೊಲೀಸು ಧೈರ್ಯ ಕೊಡಬೇಕು. ಯಾಕಂದ್ರೆ ಇಲ್ಲಿ ಒಂದು ಎರಡು ಮೂರು ಮನೆ ಇರೋದು, ಅವರ ದೌರ್ಜನ್ಯ.
ಪೊಲೀಸರ ಓಡೋಗ್ಬಿಟ್ರು ಸರ್, ಜನಕ್ಕೆ ನೋಡಿ.
ಅದೇ.
ಪೊಲೀಸರ ಓಡೋಗ್ಬಿಟ್ರು, ಹೆಂಗ್ ನಮ್ಗೆ ಧೈರ್ಯ ಬರ್ತೈತಿ ಹೇಳ ಸರ್?
ಅಲ್ಲ, ಈಗ ಅದಕ್ಕೆ ಈಗ ಕಠಿಣವಾಗಿ ಅಂತರ ಮೇಲೆ ಆಕ್ಷನ್ ಹಾಕ್ಬೇಕಂತ ಹೇಳಿದ್ವಿ.
ಎಷ್ಟು ಜನ ಇದ್ರಮ್ಮ ಪೊಲೀಸರು?
ಫಸ್ಟಿಗೆ ಒಂದ್ ನಾಲ್ಕು ಜನ ಬಂದಿದ್ರು ಸರ್.
300 ಜನ.
ಗಲಾಟೆ ಎಲ್ಲ ಆದ್ಮೇಲೆ ಬಂದ್ರು ಸರ್. ಆಮೇಲೆ ಇಷ್ಟೆಲ್ಲ ಆದ್ಮೇಲೆ ಬಂದ್ರು ಸರ್ ಅವ್ರು.
ಅಲ್ಲ, ಫಸ್ಟ್ ನಾಲ್ಕು ಜನ ಇದ್ದಾರೆ, ಓಡೋದ್ರು ಪೊಲೀಸರು.
ಇವರು 300 ಜನ ಅಲ್ಲ.
ಆಮೇಲೆ ಬಹಳ ಜನ ಬಂದಾಗ ಇವ್ರು ಓಡೋದ್ರ?
ಗಲಾಟೆ ಬಾಳ ಆದ್ಮೇಲೆ ಎಲ್ಲಾರು ಜನನ ಸೇರಿದ್ಮೇಲೆ ಪೊಲೀಸರ ಓಡೋಗ್ಬಿಟ್ರು ಆಮೇಲೆ.
ಪೊಲೀಸ್ನಲ್ಲೇ ಇವರೊಂದು 300-400 ಜನ ಇವರು.
ಅವ್ರು ಹೋಗ್ಬಿಟ್ರು.
ಇವ್ರು.
ನೀವ್ ಇಲ್ಲೇ ಇದ್ರಿ?
ಹ್ಞೂ ಸರ್, ನಾವು ಕಲ್ಲು ಕಲ್ಲು ಎಲ್ಲ ಹೊಡ್ಯಕತ್ಯಾರ.
ಈಗ ಅವ್ರು ಏನಾಗಿದೆ, 300-400 ಜನ ಮಾರಕಾಸ್ತ್ರಗಳು, ಕಲ್ಲು ತೂರಾಟಕ್ಕೆ. ಮತ್ತೆ ಮತ್ತೆ ಯಾರ ಮೇಲೆ ಅಟ್ಯಾಕ್ ಮಾಡಿರೋದು ಅವರು?
ಹನುಮಂತ ಅಂತೇಳಿ ಇನ್ನೊಬ್ರು ಸರ್, ಅಲ್ಲ ಕಡೆ ಇದೆ.
ಏನಿದ್ದಾರೆ?
ಕಡೆ ಇದೆ. ಅವರು ರೆಸ್ಟ್ ಅಂತ.
ನಿನ್ನೆ ದಿವಸ ನಮ್ಮ ಹಿಂದೂ ಮಹಿಳೆಯರ ಮೇಲೆ, ಯುವಕರ ಮೇಲೆ ರಾತ್ರಿ ಹಲ್ಲೆ ಆಗಿದೆ. ಕಲ್ಲುಗಳು ತೂರಾಟ ಮಾಡಿದರೆ, ಮಾರ್ಕಸ್ರು ಕಬ್ಬಿಣದ ರಾಡುಗಳನ್ನು ಬಳಸಿ ಹೊಡೆದರೆ. ಪಾಪ ರೇಖಾ ಎನ್ನುವ ಆ ಸ್ವಂತ ಮನೆ ಕೆಲಸ ಏನು ಪಾಪ ಅವರು ಟೈಲರಿಂಗ್ ಮಾಡ್ತಾರೆ, ಬೀದಿಲಿ ಹಾಕಿ ತುಳಿದ್ದಾರೆ ಮತ್ತು ಸ್ಕೂಟರ್ ಡ್ಯಾಮೇಜ್ ಮಾಡಿದ್ದಾರೆ. ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಿದರೆ, ಮನೆ ಮುಂದೆ ಫ್ಲೆಕ್ಸ್ ಅಳವಡಿಸ್ಬೇಕಂತೇಳಿ ಹೋಗಿದ್ದಾರೆ. ಅದಕ್ಕೆ ಅಲ್ಲಿಯ ಆ ಮನೆಯ ಹೆಣ್ಮಕ್ಳು ನಮ್ಮ ಮನೆಯಿಂದ ಫ್ಲೆಕ್ಸ್ ಅಳವಡಿಸ್ಬೇಡ್ರಿ ಅಂತ ಹೇಳಿ, ಪಕ್ಕಕ್ಕೆ ಹಾಕ್ರಿ ಅಂತ ಹೇಳಿದ್ದಾರೆ. ಅವರೇನು ಏನು ವಿರೋಧ ಮಾಡಿಲ್ಲ. ಆದರೆ ಏಕಾಏಕಿ ಆ ಹನುಮಂತಪ್ಪನ ಮಗಳು ಅವರು ಹನುಮಂತಪ್ಪ ಹೆಣ್ಮಕ್ಳು ಮಾತಾಡೋ ಸಂದರ್ಭದಲ್ಲಿ ರೇಖಾ ಹೊರಗಡೆ ಬಂದಾಗ ರೇಖಾ ಆ ಬಾಲಿಕೆಯನ್ನು ತುಳಿದು ಅವರು ರಾಡಿಲಿ ಹೊಡೆತಾರೆ. ಕೈಗಳು ಬಾರಾಗಿದ್ದಾವೆ, ಹೊಟ್ಟೆ ನೋವಿದೆ. ಈ ಘಟನೆಯನ್ನು ಸಂಪೂರ್ಣವಾಗಿ ನಾವು ಖಂಡಿಸ್ತೀವಿ. ಇದ್ರ ಜೊತೆಗೆ ಯಾರು ಕ್ರಿಮಿನಲ್ಗಳು, ದೇಶದ್ರೋಹಿಗಳು, ಅಂಥವ್ರನ್ನ ತಕ್ಷಣ ಕೇಸ್ ಹಾಕೋದು ಎಷ್ಟು ಮುಖ್ಯನೋ, ಕೇಸು ನಾಮಕಾವಸ್ಥೆ ಹಾಕಿರಾಗಲ್ಲ. ಯಾರು ಗುಂಡಾಗಳಿದ್ದಾರೆ, ಗುಂಡಾ ಕಾಯ್ದೆಯಡಿಯಲ್ಲಿ ಕೇಸ್ ಹಾಕಬೇಕು, ಅಂಥವ್ರನ್ನ ನಿರ್ದಾಕ್ಷಿಣ್ಯವಾಗಿ ಬಂಧಿಸಬೇಕು. ನಮ್ಮ ಇಲ್ಲಿ ಹಿಂದೂಗಳ ಮನೆ ಕಡಿಮೆ ಇದೆ, ದಲಿತ ಕುಟುಂಬಗಳು ಹೊಡೆದಿರೋದು ನಮ್ಮ ಹಿಂದೂ ದಲಿತ ಕುಟುಂಬಗಳಿಗೆ, ಅವ್ರಿಗೆ ರಕ್ಷಣೆಯನ್ನು ಕೊಡಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಈಗಾಗಲೇ ಬೆಳಗ್ಗೆ ನಾನು SP ಅವ್ರಿಗೂ ದೂರವಾಣಿ ಮುಖಾಂತರ ಕರೆ ಮಾಡಿ ಮಾತಾಡಿದ್ದೀನಿ. ಈಗಲೂ ಸಹ ನಮ್ಮ ಹಿಂದೂ ಸಂಘಟನೆ ಮುಖಂಡರುಗಳು, ನಮ್ಮ BJ Ajay Kumar ಅವರು, ಶಿವಸ್ವಾಮಿಯವರು, ರಾಜಶೇಖರ್ ನಾಗಪ್ಪನವರು, ಅನೇಕ ಮುಖಂಡರುಗಳು ತೆರಳಿ SP, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, DYSP, ಸಂಬಂಧಪಟ್ಟ ಜೊತೆ ಚರ್ಚೆ ಮಾಡಿದ್ವಿ. ತಕ್ಷಣ ಈ ಅಂಥವ್ರನ್ನ ಗುಂಡಾ ಕಾಯ್ದೆಡಿ ಸುಮ್ಮನೆ ಕೇಸ್ ಹಾಕಿ ನಾಮಕಾವಸ್ಥೆ ಕೇಸ್ ಹಾಕಿದ್ರೆ ನಾವು ಕೇಳಲ್ಲ, ಬಂಧಿಸ್ಬೇಕಂತ ಹೇಳಿದೀವಿ. ಕಾಯ್ದೆಡಿ ಬಂಧಿಸ್ತಾ ಇದ್ರೆ ನಾವು 50 ಜನ ಮಹಿಳೆಯರು ನುಗ್ಗಿದ್ದಾರೆ, ಅಲ್ಪಸಂಖ್ಯಾತ ಮಹಿಳೆಯರು ನುಗ್ಗಿ ಅವ್ರಿಗೆ ಹೊಡೆಯಕ್ಕೆ ಹೋದರೆ ಈ ರೀತಿ ಆದ್ರೆ ಇದೇನು ಪಾಕಿಸ್ತಾನ, ಬಾಂಗ್ಲಾನ? ಹಿಂದೂ ದೇಶ ಇದು, ಭೂಮಿ ನಮ್ಮದು, ಹಿಂದೂ ರಾಷ್ಟ್ರ. ನಮ್ಮ ಗಾಳಿ ಸೇವನೆ ಮಾಡಿ, ನಮ್ಮ ನೀರು ಕುಡಿದು, ನಮ್ಮನ್ನ ತಿಂದು, ನಮ್ಮವ್ರ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡ್ತಾರೆ ಅಂದ್ರೆ ಇದು ಸಹಿಸಲ್ಲ. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈಗಾಗಲೇ ಒತ್ತಾಯ ಮಾಡಿ ಎಲ್ಲರೂ ಸುದೀರ್ಘವಾಗಿ ಚರ್ಚೆ ಆಗಿದೆ. SP ಅವರು ಭರವಸೆ ಕೊಡಿದರೆ ತಕ್ಷಣ ಬಂಧಿಸಿ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡ್ರೆ ಮುಂದಿನ ಹೋರಾಟವನ್ನು ನಮ್ಮ ಎಲ್ಲ ಪರಿವಾರದ ಮುಖಂಡರು ನಿರ್ಧಾರ ಮಾಡ್ತಾರೆ. ಅಷ್ಟರೊಳಗಾಗಿ ಬಂಧಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಹೇಳಿ ಸರ್. ನಿನ್ನೆ ದಿವಸ ದಾವಣಗೆರೆ ನಗರದ ಈ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಒಂದು ದಲಿತ ಕುಟುಂಬದ ಮನೆಯ ಮೇಲೆ ಈ ಅಲ್ಪಸಂಖ್ಯಾತರು ದಾಳಿ ಮಾಡಿರ್ತಕ್ಕಂಥದ್ದು. ಅವರು ಅವರ ಮನೆ ಬಾಗಿಲು ಮುಂದೆ ಫ್ಲೆಕ್ಸನ್ನು ಹಾಕಕ್ಕೆ ಬಂದಾಗ ಅವರು ಪಕ್ಕದಲ್ಲಿ ಹಾಕ್ರಿ ಅಂತ ಹೇಳಿದ್ದೇ ಒಂದು ದೊಡ್ಡ ತಪ್ಪಾಗಿ ಸುಮಾರು 300ಕ್ಕಿಂತ 400 ಯುವಕರುಗಳು, ಅಲ್ಪಸಂಖ್ಯಾತರುಗಳು ಕೈಯಲ್ಲಿ ಮಾರಕಾಸ್ತ್ರಗಳನ್ನು ಹಿಡ್ಕೊಂಡು, ರಾಡು, ಪೋಲ್ಸನ್ನು ಹಿಡ್ಕೊಂಡು ಆ ಚಿಕ್ಕ ಚಿಕ್ಕ ಮಕ್ಕಳು ಹನುಮಂತಪ್ಪನವರು ಮತ್ತು ಅವರ ಮಗಳು ರೇಖಾ ಮತ್ತು